ಎಲ್ಲರಿಗೂ Veeru Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೊದಲನೇ ಸೆಮಿಸ್ಟರ್ ಬಿ ಬಿ ಎ ವಿದ್ಯಾರ್ಥಿಗಳಿಗಾಗಿ ಒಂದು ಕಥಾಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಅನುಪಮಾ ನಿರಂಜನ ಅವರು ಬರೆದಿರ್ತಕ್ಕಂತಹ ದೇವರೆ ಬರಲಿಲ್ಲ ಅನ್ನುವಂತಹ ಒಂದು ಕಥಾಭಾಗದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೇನೆ. ಹಾಗಾದ್ರೆ ಅದಕ್ಕಿಂತ ಮೊದಲು ನಾವು ಕಥಾಭಾಗಕ್ಕೆ ಹೋಗುವಂತಹ ಮುಂಚಿತವಾಗಿ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಿಮ್ಗೆ ಎಲ್ಲಾ ವಿಚಾರ, ಈಗ ಕತೆ ಆಗಿರ್ಬೋದು, ಪದ್ಯಗಳಾಗಿರ್ಬೋದು, ಹಾಗೇನೆ ಪ್ರಬಂಧ ಲೇಖನಗಳಾಗಿರ್ಬೋದು, ಎಲ್ಲಾ ವಿಚಾರಗಳು ಕೂಡ ನನ್ನ ಚಾನೆಲ್ ಅಲ್ಲಿ ಇದೆ. ಹಾಗೇನೆ ನಿಮ್ಮ ಮೂರನೇ ಸೆಮಿಸ್ಟರ್ ಯಾರಾದ್ರೂ ಸ್ನೇಹಿತರಿದ್ರೆ ಅವ್ರಿಗೂ ಕೂಡ ನಮ್ಮ ಚಾನೆಲ್ ಬಗ್ಗೆ ಮಾಹಿತಿಯನ್ನ ನೀಡಿ ಅಂತ ಹೇಳ್ತಾ, ಹಾಗಾಗಿ ಮುಂದೆ ಈಗ ದೇವರೇ ಬರಲಿಲ್ಲ ಅಂತಕ್ಕಂತಹ ಒಂದು ಕಥಾಭಾಗದ ಬಗ್ಗೆ ನಾವು ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡೋಣ. ನೋಡಿ, ದೇವರೇ ಬರಲಿಲ್ಲ ಅಂತಕ್ಕಂತಹ ಕಥಾಭಾಗದಲ್ಲಿ ಮೊದಲಿಗೆ ಆಶಯವನ್ನ ನಾವು ಗಮನಿಸಿದಂತಹ ಸಂದರ್ಭದಲ್ಲಿ ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಮನುಷ್ಯನ ಬದುಕು ನಿಂತಿರುವುದೇ ನಂಬಿಕೆಯ ಮೇಲೆ. ಮನುಷ್ಯನ ಬದುಕು ಯಾವುದರ ಮೇಲೆ ನಿಂತಿದೆಯಪ್ಪ ಅಂದ್ರೆ ನಂಬಿಕೆ. ನಂಬಿಕೆನೇ ದೇವರು ಅನ್ನುವಂತಹ ಹಂತಕ್ಕೆ ನಾವು ತಲುಪಿದ್ದೇವೆ, ಅಥವಾ ನಂಬಿಕೆಯ ಮೇಲೆ ಮನುಷ್ಯನ ಬದುಕು ನಿಂತಿದೆ ಅಂತಕ್ಕಂಥದನ್ನ ನಾವಿಲ್ಲಿ ಆಶಯದಲ್ಲಿ ಗಮನಿಸ್ತಾ ಇದ್ವಿ. ಹಾಗೆ ವರ್ತಮಾನದಲ್ಲಿ ತಾನು ಕಂಡ ಸತ್ಯವನ್ನ ಭವಿಷ್ಯದಲ್ಲಿ ಏನಾಗಬಹುದು ಎಂಬ ಚಿಂತಿಸುವ ಮನುಷ್ಯ ಮನುಷ್ಯ ಏನ್ ಮಾಡ್ತಾ ಇದ್ದಾನೆ, ವರ್ತಮಾನದಲ್ಲಿ ಕಂಡಂತಹ ಸತ್ಯವನ್ನ ಭವಿಷ್ಯದಲ್ಲಿ ಏನಾಗಬಹುದು ಅನ್ನುವಂತ ಚಿಂತಿಸುವಂತಹ ಒಂದು ಅಹ್ ಸ್ಥಿತಿಯಲ್ಲಿ ಮನುಷ್ಯ ಇದ್ದಾನೆ. ಮಾನವನ ಹೃದಯದಲ್ಲಿ ವೇದನೆ ಹುಟ್ಟುತ್ತೆ, ಅಯ್ಯೋ ಏನಾಗುತ್ತೋ ಏನೋ ಅಂತಕ್ಕಂಥದ್ದು. ಆನಂತರ ಮೂಕ ವೇದನೆಯ ಸಾಗರದ ಅಲೆಗಳ ಬಡಿತಕ್ಕೆ ಹೃದಯದಲ್ಲಿ ನೂರಾರು ಕಲ್ಪನೆಗಳು ಮೂಡ್ತವೆ. ವರ್ತಮಾನದಲ್ಲಿ ನಡೆದಿರ್ತಕ್ಕಂಥ ವಿಚಾರ. ಹಾಗೇನೆ ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂದ್ರೆ ಮೂಕ ವೇದನೆಗಳಾಗಿರ್ಬೋದು, ಸಾಗರದ ಅಲೆಗಳಂತೆ ಅಲೆಗಳ ಬಡಿತಕ್ಕೆ ಹೃದಯದಲ್ಲಿ ನೂರಾರು ಕಲ್ಪನೆಗಳು ಮೂಡುತ್ತವೆ ಅಂತಕ್ಕಂಥದನ್ನ ಹೇಳ್ತಾ ಇದ್ವಿ. ಯಾಕೆಂದ್ರೆ ಯಾವಾಗ್ಲೂ ಕೂಡ ಅಷ್ಟೇನೆ, ವರ್ತಮಾನದಲ್ಲಿ ಆಗಿರ್ತಕ್ಕಂಥ ವಿಚಾರವನ್ನ ಭವಿಷ್ಯದಲ್ಲಿ ಏನಾಗುತ್ತೋ ಅನ್ನೋದ್ರ ಬಗ್ಗೆ ನಾವು ಯಾವಾಗ್ಲೂ ಕೂಡ ಚರ್ಚೆಯನ್ನ ಮಾಡ್ತಾ ಇರ್ತೀವಿ. ಹಾಗಾದ್ರೆ ದಿನಗಳು ಉರುಳಿದಂತೆ ಮಾನವನ ನೋವಿಗೆ ಮಿಡಿಯುವ ಹೃದಯ ಕೊಟ್ಟ ದೇವರು. ದೇವರು ಏನ್ ಮಾಡಿದನಪ್ಪ ಅಂದ್ರೆ ದಿನಗಳು ಉರುಳಿದಂತೆ ಮಾನವನ ನೋವಿಗೆ ಮಿಡಿಯುವಂತಹ ಒಂದು ಹೃದಯವನ್ನ ಕೊಟ್ಟಿದ್ದಾನೆ. ಯಾರು? ಭಗವಂತ. ಅದರ ಜೊತೆಗೆ ಸೌಂದರ್ಯವನ್ನು ಸೃಷ್ಟಿಸಿರ್ತಾನೆ.
ಮನುಷ್ಯನಿಗೆ ಸ್ವಲ್ಪ ಸೌಂದರ್ಯವನ್ನು ಕೂಡ ಕೊಟ್ಟಿರ್ತಾನೆ. ಆದರೆ ದೇವರ ದರ್ಶನವನ್ನ ಇಲ್ಲಿ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಕೊಟ್ಟಿರಲಿಲ್ಲ ಎಂದು ಮಾನವ ಎಂದಿಗೂ ಕೂಡ ಮಿಡುಕುತ್ತಿದ್ದಾನೆ. ಅದೇ ರೀತಿಯಲ್ಲಿ ಈ ಕಥಾಭಾಗದಲ್ಲಿ ಬರ್ತಕ್ಕಂತಹ ಎಷ್ಟೋ ವಿಚಾರಗಳು ಅಥವಾ ಎಷ್ಟೋ ಪಾತ್ರಗಳಿಗೆ ಅಥವಾ ಇಲ್ಲಿ ಒಂದು ಮೂರು ವಿಚಾರಗಳನ್ನು ನಾವು ನೋಡ್ತಾ ಇರ್ಬೋದು. ಇಲ್ಲಿ ಮೂರು ಕುಟುಂಬಗಳು ಬಂದು ಹೋಗ್ತವೆ ಈ ಒಂದು ಕಥಾಭಾಗದಲ್ಲಿ. ಅವರೆಲ್ಲರಿಗೂ ಕೂಡ ದೇವರ ದರ್ಶನ ಆಗದೇ ಇಲ್ವಾ, ಅಥವಾ ಅವರ ಬದುಕಲ್ಲಿ ಏನೆಲ್ಲ ಆಶೋತ್ತರಗಳನ್ನ ಇಲ್ಲಿ ಕಟ್ಕೊಂಡಿರ್ತಾರೆ, ಅಥವಾ ದೇವರ ಮೇಲೆ ಅವ್ರಿಗಿರ್ತಕ್ಕಂತಹ ನಂಬಿಕೆಗಳು ಹೇಗೆ, ಅಥವಾ ನಂಬಿಕೆಗಳನ್ನ ಯಾವ ರೀತಿ ಅವರು ಹುಸಿ ಆಗುತ್ತಾ ಅಥವಾ ನಿಜವಾಗುತ್ತಾ ಅಂತಕ್ಕಂಥದ್ದನ್ನ ಇಲ್ಲಿ ಇಡೀ ಕತೆ ನಮ್ಗೆ ತಿಳಿಸ್ತಾ ಹೋಗುತ್ತೆ. ಹಾಗಾದ್ರೆ ಇಲ್ಲಿಗೆ ಆಶಯ ಮುಗಿದಿದೆ. ಈಗ ಪಾತ್ರ ಪರಿಚಯವನ್ನ ನೋಡೋಣ. ಶಾರದಮ್ಮ, ಆನಂತರ ನಳಿನ. ಇಲ್ಲಿ ನಳಿನ ಶಾರದಮ್ಮನ ಮಗಳು, ಶಾಂತ ನಳಿನಾಳ ಗೆಳತಿ. ಹಾಗೆ ನಾಗರತ್ನ, ಸುಂದರಿ, ಹಾಗೆ ಸುಮಂಗಲಮ್ಮ, ವಿಮಲ. ಸುಮಂಗಲಮ್ಮನ ಮಗಳು ಇಲ್ಲಿ ವಿಮಲ. ಹೀಗೆ ಈ ಅನೇಕ ಪಾತ್ರಗಳು ಈ ಕಥಾಭಾಗದಲ್ಲಿ ಬಂದು ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗಾದ್ರೆ ಮೊದಲಿಗೆ ಕತೆ ನಾವು ಪ್ರವೇಶವನ್ನ ನೋಡಿದಂತಹ ಸಂದರ್ಭದಲ್ಲಿ ನಳಿನ ಇಲ್ಲಿ ಮತ್ತೆ ಅವರ ತಾಯಿ ಶಾರದಮ್ಮ, ಹಾಗೇನೆ ಶಾರದಮ್ಮ ಯಾರ ಜೊತೆನೋ ಇಲ್ಲಿ ಮಾತಾಡ್ತಾ ಕುಳಿತುಕೊಂಡಿದ್ದಾರೆ. ಆ ಒಂದು ವಿಚಾರ ನಾವಿಲ್ಲಿ ನೋಡೋಣ. ಇಲ್ಲಿ ಶಾರದಮ್ಮ ಶಾರದಮ್ಮನಿಗೆ ಯಾವುದೋ ಒಂದು ಅಸ್ಪಷ್ಟವಾದಂತಹ ನಿನಾದ ಇಲ್ಲಿ ಕಿವಿಯಾನಿಸಿ ಕೇಳಿದರು ಯಾವುದೋ ಒಂದು ಶಬ್ದ ಕೇಳಿಸ್ತಾ ಇದೆ. ಅವರು ಹೆಚ್ಚು ಗುರುತು ಹಚ್ಚುವಂತಹ ಪ್ರಯಾಸವಾಗಿತ್ತು, ಏನಿದು ಈ ಶಬ್ದ ಅಂತ. ಹಾಗೇನೆ ಅಲ್ಲಿ ಜೋರಾಗಿ ಗಾಳಿ ಬೀಸ್ತಾ ಇದೆ, ಅದ್ರ ಜೊತೆಗೆ ಅಸ್ಪಷ್ಟವಾದಂತಹ ದನಿ ಮಧುರವಾಗಿ ಕೇಳಿಸ್ತಾ ಇದೆ. ಯಾವುದೋ ಒಂದು ಮಧುರವಾದ ಧ್ವನಿ ಶಾರದಮ್ಮನವರಿಗೆ ಕೇಳಿಸ್ತಾ ಇದೆ. ಹಾಗಾದ್ರೆ ಇನ್ನೊಂದ್ ಕಡೆ ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಓಲಗದ ಸದ್ದು ಕಣ್ರಿ ಅಂತಕ್ಕಂಥದ್ದು ಎಂದ್ರು. ಶಾರದಮ್ಮ ಸಂತಸದಿಂದ ಇಲ್ಲಿ ಸಾ ಅಲ್ಲಿ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಯಾವುದೋ ಒಂದು ಆ ಧ್ವನಿ ಕೇಳಿಸ್ತಾ ಇರ್ತಕ್ಕಂಥದ್ದು ಶಾರದಮ್ಮನಿಗೆ. ಅವ್ರ ಜೊತೆಯಲ್ಲಿ ಎಲ್ಲೊಬ್ರು ಮಾತಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಅದು ಎಲ್ಲ ಒಂದ್ ಕಡೆ ಅವ್ರೇನ್ ಹೇಳ್ತಾ ಇದಾರೆ, ಓಲಗದ ಧ್ವನಿ ಅಂತಕ್ಕಂಥದ್ದು. ಸಂತಸದ ಮುಖದಿಂದ ಇಲ್ಲಿ ಕಮಲದ ಹಾಗೆ ಶಾರದಮ್ಮನವರ ಮುಖ ಅರಳುತ್ತೆ. ಹಾಗೇನೆ ಪಕ್ಕದ ಇಲ್ಲಿ ಜಗಲಿಯ ಮೇಲೆ ಕುಳಿತ ಶಾರದಮ್ಮನವರ ಜೊತೆ ಹರಟುತ್ತಿದ್ದ ಹರಟುತ್ತಿದ್ದಾಕೆ ಮನದಲ್ಲಿ ಸುಳಿದ ವಿಷಯವೇ ಬೇರೆ.
ಏನಪ್ಪಾ ಅಂದ್ರೆ ರೀ ಇದ್ಯಾವ್ದ್ರಿ ಆ ಆ ಪಕ್ಕದಲ್ಲಿ ಕುತ್ಕೊಂಡಿರ್ತಕ್ಕಂತಹ ಬೇರೆ ಆಕೆ ಅವರ ಮನಸ್ಸಲ್ಲಿ ಏನಪ್ಪಾ ಅಂದ್ರೆ ಈಗ ಈಗೆಂತಹ ಮದುವೆ ಈ ಮಾಸದಲ್ಲಿ ಅಂತಕ್ಕಂಥದ್ದು. ಅದಾದ ಮೇಲೆ ಆಕೆ ಮೂಗಿನ ಮೇಲೆ ಬೆರಳಿಟ್ಟುಕೊಂಡರು. ಬ್ಯಾಂಡಿನ ಹಾಗೂ ಓಲಗದ ಸದ್ದು ಈಗ ಅತಿ ಸ್ಪಷ್ಟವಾಗಿ ಕೇಳಿಸತೊಡಗಿತ್ತು. ಹರಟೆ ಮುಕ್ತಾಯ ಹಾಡಿ ಶಾರದಮ್ಮ ಕುತೂಹಲದಿಂದ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಶಬ್ದವನ್ನ ಶಬ್ದದ ಕಡೆಗೆ ಇಲ್ಲಿ ಕಿವಿಯನ್ನ ಹೊರಳಿಸ್ತಾ ಇದ್ದಾರೆ. ಇಲ್ಲಿ ಪಾರ ಇಲ್ಲಿ ಎಲ್ಲ ಒಂದ್ ಕಡೆ ಶಾರದಮ್ಮ ಮತ್ತೆ ಪಕ್ಕದ ಮನೆ ಆ ಆಕೆಯ ಜೊತೆ ಅವ್ರು ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಅಥವಾ ಅವ್ರ ಸ್ನೇಹಿತೆ ಇರ್ಬೋದು, ಪಕ್ಕದ ಮನೆಯವರು ಅವ್ರ ಜೊತೆ ಹರಟೆ ಹೊರಡಿತಾ ಕುತ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಈ ಶಬ್ದ ಬಂದಂತ ಸಂದರ್ಭದಲ್ಲಿ ಈ ಎಲ್ಲಾ ವಿಚಾರಗಳು ಚರ್ಚೆ ಆಗ್ತವೆ. ಹಾಗೆ ನಸುನಗುತ್ತಲೇ ಕತ್ತಲೆಯ ಕಪ್ಪು ಛಾಯೆ ಸೀಳುತ್ತಾ ಬೆಳಕಿನ ಬಿಂಬವೊಂದು ಆಕಾಶದೆತ್ತರಕ್ಕೆ ಏರಿತ್ತು. ಅಲ್ಲಿ ದೇವರ ಮೆರವಣಿಗೆ ಬರ್ತಾ ಇದೆ ಅಂತಕ್ಕಂಥದ್ದು. ಆಗ ಆಗಲೇ ಎಲ್ಲ ಒಂದ್ ಕಡೆ ಆ ಬೆಳಕು ಎಲ್ಲವೂ ಕೂಡ ಒಮ್ಮೆಲೆ ಚುಮ್ಮುತ್ತಾ ಮಗದೊಮ್ಮೆ ಮಾಯವಾಗಿ ನರ್ತಿಸುತ್ತಾ ಆ ಬೆಳಕು ಅವರ ಹೃದಯವನ್ನ ಅಂದ್ರೆ ಶಾರದಮ್ಮನ ಹೃದಯವನ್ನ ಮಂತ್ರಮುಗ್ಧತೆಯ ತೆರೆಯನ್ನ ಎಬ್ಬಿಸಿತ್ತು ಅಂತಕ್ಕಂಥದ್ದು. ಹಾಗೆಯೇ ನೋಡು ನೋಡುತ್ತಾನೆ ಅಲ್ಲಿ ಆ ಚಿಕ್ಕ ಮಗು ನಳಿನ ಓಡಿ ಬಂದು ಅಮ್ಮನ ತೊಡೆಯನ್ನೇರಿದ್ದಾಳೆ. ಆ ಮಗು ಏನ್ ಮಾಡಿದ್ಲಪ್ಪ ಅಂದ್ರೆ ಓಡ್ ಬಂದು ಅಮ್ಮನ ತೊಡೆ ಮೇಲೆ ಕುತ್ಕೊಂಡ್ಲು. ಅಮ್ಮ ಅಂತ ನಳಿನ ಏನ್ ಮಾಡ್ತಾ ಇದ್ದಾಳೆ ಶಾರದಮ್ಮನನ್ನ, ಯಾಕಂದ್ರೆ ಶಾರದಮ್ಮನ ಮಗಳು ಇಲ್ಲಿ ನಳಿನ. ಈ ನಳಿನ ಓಡಿ ಬಂದು ದಣಿವಿನಿಂದ ಇಲ್ಲಿ ಎಲ್ಲ ಒಂದ್ ಕಡೆ ಎದು ಎದುಸುರು ಬಿಡುತ್ತಾ ತಾಯಿಯ ಮುಂದೆ ಇಲ್ಲಿ ಹೇಳಬೇಕಾಗಿದ್ದ ಹಲವು ವಿಷಯಗಳನ್ನ ತುಂಬಾ ಉತ್ಸಾಹ ಏರಿತು ನನ್ನ ನನ್ನ ತಾಯಿಗೆ ಕೆಲವೊಂದು ವಿಚಾರಗಳನ್ನ ಹೇಳ್ಬೇಕು. ಹಾಗಾದ್ರೆ ಇದಕ್ ಮುಂಚೆ ನಳಿನ ಎಲ್ಲೋ ಹೋಗಿ ಯಾವುದೋ ಒಂದು ವಿಚಾರವನ್ನ ತಿಳ್ಕೊಂಡ್ ಬಂದಿದ್ದಾಳೆ ಅಥವಾ ಏನನ್ನೋ ನೋಡ್ಕೊಂಡ್ ಬಂದಿದ್ದಾಳೆ. ಆದ್ರೂ ಕೂಡ ಶಾರದಮ್ಮನ ಕೈ ಹಿಡಿದು ಅಲ್ಲಾಡಿಸ್ತಾ ನಳಿನ ಅರ್ಧಂಬರ್ಧ ತೊದಳಿದಳು. ಅರ್ಧಂಬರ್ಧ ಹೇಳ್ತಾ ಇದ್ದಾಳೆ ಯಾವುದೋ ಒಂದು ವಿಚಾರವನ್ನ. ಅಮ್ಮ ಎಷ್ಟೊಂದು ಚೆನ್ನಾಗಿತ್ತಂದ್ರೆ ಏನು ಏನೇ ಅದು ಅಂತ ಪ್ರೀತಿಯಿಂದ ಶಾರದಮ್ಮನವ್ರು ಕೇಳ್ತಾ ಇದ್ರೆ ನಳಿನ ಹೇಳ್ತಾ ಇದ್ದಾಳೆ, ಮೆರವಣಿಗೆ ಅಮ್ಮ ದೇವ್ರದು. ಶಾರದಮ್ಮನ ಪಕ್ಕದ ಮನೆಯ ಆಕೆಯ ಕಡೆ ತಿರುಗಿ ಮುಗುಳ್ನಕ್ಕರು ನೋಡ್ದ, ನಾನು ಹೇಳಿಲ್ವಾ ಈಗ ಮದುವೆ ಅಲ್ಲ, ಯಾವುದೋ ದೇವರ ಉತ್ಸವ ಮೆರವಣಿಗೆ ನಡೀತಾ ಇದೆ. ನಳಿನ ಒಂದು ಗಳಿಗೆ ಸುಮ್ಮನಿದ್ದಳು, ಮತ್ತೊಮ್ಮೆ ಮತ್ತಿನ್ನೇನೋ ನೆನೆದಳು. ಯಾಕೆಂದ್ರೆ ಆ ಮಗು, ಆ ಮುಗ್ಧ ಮನಸ್ಸಿನ, ಆ ಚಿಕ್ಕ ವಯಸ್ಸಿನ ಮಗು ತನ್ನ ಮುಗ್ಧ ಮನಸ್ಸಿನಲ್ಲಿ ಯಾವ ಯಾವ ವಿಚಾರಗಳು ನೋಡಿದ್ಲು ಅದನ್ನು ನೆನಪಿಸ್ತಾ ಹೇಳ್ತಾ ಹೋಗ್ತಾ ಇದ್ದಾಳೆ. ಅಮ್ಮ ಇನ್ನೂ ದೂರದಲ್ಲಿ ಬರ್ತಾ ಇದೆ ಅಮ್ಮ, ಅಂಗಡಿ ಬೀದಿಯಲ್ಲಿ, ಅಂಗಡಿ ಬೀದಿ ಇದೆಯಲ್ಲ ಅಲ್ಲಿ ದೇವರು ಮೆರವಣಿಗೆ ಬರ್ತಾ ಇದೆ, ನಾನ್ ನೋಡ್ಕೊಂಡ್ ಬಂದೆ ಅಮ್ಮ. ಎಷ್ಟೊಂದು ದೀಪ ಅಂದ್ರೆ ಹ್ಮ್ ನಿನಗ್ ಗೊತ್ತಿಲ್ಲ, ಆ ದೀಪವಮ್ಮ ಅಷ್ಟು ತುಂಬಾ ದೀಪ.
ದಿಗ್ಮೂಢರಾಗಿ ಕುಳಿತ ಶಾರದಮ್ಮ ಇಲ್ಲಿ ಗಡಬಡಿಸಿ ಮೇಲೆದ್ದು ನಳಿನ ವರ್ಣಿಸಿದ ದೇವರ ಮೆರವಣಿಗೆ ಅವರ ಕಣ್ಣಿಗೆ ಕಟ್ಟಿದಂತಾಗಿತ್ತು. ಏನು ನನ್ನ ಮಗಳು ಇಷ್ಟು ಅದ್ಭುತವಾಗಿ ದೇವರ ಮೆರವಣಿಗೆಯನ್ನ ವರ್ಣಿಸ್ತಾ ಇದ್ದಾಳಲ್ಲ ಅಂತ ಅವ್ರಿಗೆ ಆ ಕಣ್ಣಿಗೆ ಕಟ್ಟಿದಂತಾಗಿತ್ತು. ಅಯ್ಯೋ, ಇದೇನು ಕುಳಿತೇ ಬಿಟ್ಟರು. ದೇವರಿಗೆ ಒಂದಿಷ್ಟು ಹಣ್ಣು ಕಾಯಿ ಮಾಡಿಕೊಂಡು ಇಲ್ಲಿ ಮಾಡಿಕೊಡ್ಬೇಕಾದ್ರೂ ಸಿದ್ಧ ಮಾಡ್ತಿದ್ದೆ. ಹೇಳೆ ನಳಿನ, ಹೇಳು. ಈಗ ಏನ್ ಮಾಡ್ತಾ ಇದೀವಿ, ಹೀಗೆ ಕುತ್ಕೊಂಡು ಈಗ ದೇವರು ಬಂದ್ರೆ ದೇವರ ಮೆರವಣಿಗೆಗೆ ಹಣ್ಣು ಕಾಯಿ ಕೊಡ್ಬೇಕು ಅಂತ ಶಾರದಮ್ಮ ಹೇಳ್ತಾ ಇದ್ದಾರೆ. ಮನೆಯೊಳಗೆ ಕತ್ತಲು ತುಂಬಿದೆ. ನಿಧಾನಕ್ಕೆ ಹೊರಗಿನಿಂದ ಬಂದೊಡನೆ ಮಬ್ಬುಗತ್ತಲು ಮನೆಯೊಳಗೆ ಏನೂ ಕಾಣದೆ ಶಾರದಮ್ಮ ಮುಗ್ಗರಿಸಿ ಅಪರಿಚಿತವಾದ ಕೈಗಳಿಂದ ಸ್ವಿಚ್ ಸಿಗುವುದು ಕಷ್ಟವಾಗಿರಲಿಲ್ಲ. ಯಾಕೆಂದ್ರೆ ಅವರ ಮನೆ ಅವ್ರ ಮನೆ ಒಂದು ಲೈಟಿನ ಸ್ವಿಚ್ ಸಿಗೋದೇನು ಕಷ್ಟವಾಗ್ಲಿಲ್ಲ. ಆದ್ರೆ ದೀಪ ಹತ್ತಿಕೊಂಡಿತ್ತು. ಆದ್ರೆ ತಿಳಿ ಬೆಳಕು ಹತ್ತಿಸಿಕೊಳ್ಳುತ್ತಿದ್ದಂತೆ ಅಲ್ಲಿ ಏನ ನಿರೀಕ್ಷಿಸುತ್ತಿದ್ದಂತಹ ನಳಿನಾನ ಕಣ್ಣುಗಳು ಚುಚ್ಚುತ್ತಾ ಕಣ್ಣು ಕಿರಿದುಗೊಳಿಸಿ ನಳಿನ ಹೇಳಿದಳು, ಅಮ್ಮ, ಈ ಇನ್ನಾಡು ಇಂಥದೇ ದೀಪವಮ್ಮ, ಬಣ್ಣ ಬಣ್ಣದ್ದು, ದೇವರ ಸುತ್ತ ದೀಪ ಗೊತ್ತಾ, ಎಲ್ಲ ಕಡೆಯೂ ಇಲ್ಲಿ ಎಲ್ಲ ಕಡೆನೂ ಅಮ್ಮ ಅಂತ ಆ ಮುಗ್ಧ ಮನಸ್ಸಿನ ಆ ಮುಗ್ಧತೆಯಿಂದ ಆ ಮಗು ಹೇಳ್ತದೆ, ಅಮ್ಮ ಎಲ್ಲಾ ಕಡೆನೂ ಸೇಮ್ ಇದೇ ತರದ ದೀಪವನ್ನ ಹಚ್ಚಿದ್ರಮ್ಮ, ಆ ದೇವರ ಸುತ್ತ ಇದೆ ಅಂತ. ಶಾರದಮ್ಮ ಬೆಳ್ಳಿ ತಟ್ಟೆಯನ್ನ ತೆಗೆದಿಟ್ಟಾಗ ನಳಿನ ಕುತೂಹಲದಿಂದ ಆಸೆ ತುಂಬಿದ ಕಣ್ಣುಗಳಿಂದ ಏನ್ ಮಾಡ್ತಾ ಇದ್ದಾಳೆ, ಆ ಬೆಳ್ಳಿ ತಟ್ಟೆಯನ್ನ ನೋಡ್ತಾ ಇದ್ದಾಳೆ. ಯಾಕೆಂದ್ರೆ ಚಿಕ್ಕ ಮಗು, ಮುಗ್ಧ ಮನಸ್ಸು, ಆಸೆ ತುಂಬಿರ್ತಕ್ಕಂಥ ಕಣ್ಣುಗಳು ನೋಡ್ತಾ ಇದೆ. ಮತ್ತೆ ಆ ಮಕ್ಕಳಿಗೆ ಯಾವಾಗ್ಲೂ ಕೂಡ ಕುತೂಹಲ ಜಾಸ್ತಿ ಅಲ್ವಾ, ಹಾಗೆ ಕುತೂಹಲದಿಂದ ನೋಡ್ತಾ ಇದ್ದಾಳೆ. ಬೇಡುವ ಇಲ್ಲಿ ದನಿಯಲ್ಲಿ ಮೆಲ್ಲನೆ ಪಿಸುಗುಟ್ಟಿದಳು, ಅಮ್ಮ ದೇವರಿಗೆ ನಾನೇ ಹಣ್ಣು ಕಾಯಿ ಕೊಡ್ತೀನಿ ಅಂತ. ಯಾಕೆಂದ್ರೆ ಆ ಮಗುಗೆಲ್ಲ ಒಂದ್ ಕಡೆ ಕುತೂಹಲ, ನಾನ್ ಹಣ್ಣು ಕಾಯಿ ಕೊಡ್ತೀನಿ, ಒಂದ್ ರೀತಿ ಆಸೆ. ಅಮ್ಮ ಆಗ, ಏ ನಿನ್ನ ಕೈಯಲ್ಲಿ ಎತ್ತೋಕ್ಕಾಗೋದಿಲ್ಲ ನಳಿನ ಅಂತ ತಾಯಿ ಶಾರದಮ್ಮ ನಳಿನಾಲಿಗೆ ಹೇಳ್ತಾ ಇದ್ದಾಳೆ. ಶಾರದಮ್ಮ ಮಾತನಾಡಲಿಲ್ಲ. ತಾಯಿಯ ಕೋ ತಾಯಿಗೆ ಕೋಪ ಬಂದಿರಬಹುದೆಂದು ನಳಿನ ತಿಳಿದು ತಾಯಿಯ ಮುಖ ಓರೆಗಣ್ಣಿನಿಂದ ನೋಡಿದಳು. ಏ ಅಮ್ಮನಿಗೇನಾದ್ರೂ ಮುಖ ಕೋಪ ಬಂದಿದ್ದೀನೋ ಅಂತ ಅವಳು ಏನ್ ಮಾಡ್ತಾ ಇದ್ದಾಳಪ್ಪ ಅಂದ್ರೆ ಒಂದ್ ರೀತಿಯಲ್ಲಿ ಓರೆಗಣ್ಣಿನಿಂದ ನೋಡ್ತಾ ಇದ್ದಾಳೆ. ಕೋಪದ ಯಾವ ಚಿಹ್ನೆಯೂ ಆ ಶಾರದಮ್ಮನವರ ಮುಖದಲ್ಲಿ ಕಾಣಲಿಲ್ಲ. ಮುಖ ಶಾಂತವಾಗಿತ್ತು. ತುಟಿಯ ಒಂದು ಭಾಗ ಓರೆಯ ಉಸಿನೆಗೆ ಮೂಡುತ್ತಿತ್ತು. ಆದರೂ ತಾಯಿ ಪ್ರಸನ್ನಳಾಗಿ ಮಾಡುವ ಉದ್ದೇಶದಿಂದ ಮತ್ತೆ ನಳಿನ ಸುರು ಹಚ್ಚಿದಳು. ಯಾಕೆಂದ್ರೆ ತಾಯಿಯನ್ನ ಮತ್ತೆ ನಗಿಸ್ಬೇಕು, ಯಾಕೆಂದ್ರೆ ತಾಯಿ ಕೋಪನೇ ಮಾಡ್ಕೊಂಡಿಲ್ಲ, ಇನ್ನೊಂದ್ಸರಿ ಅಮ್ಮ ನಗ್ತಾರೇನೋ ಅನ್ನೋ ರೀತಿಯಲ್ಲಿ, ಅಮ್ಮ.
ಅಂತ ಮತ್ತೆ ಅವಳು ಈ ತಟ್ಟೆಯನ್ನ, ಪೂಜೆ ತಟ್ಟೆಯನ್ನ ಕೊಡಮ್ಮ, ನಾನೇ ದೇವರಿಗೆ ಪೂಜೆಯನ್ನ ಕೊಡ್ತೀನಿ ಅಂತ ಕೇಳ್ತಾ ಇದ್ದಾಳೆ. ದೇವರಿಗೆ ಮಲ್ಲಿಗೆ ಹೂವಿನ ಅಲಂಕಾರ ಮಾಡಿದ್ದಾರೆ ಕಣೇ, ಎಷ್ಟೊಂದು ಘಮ್ ಅಂತ ವಾಸನೆ ಬರುತ್ತೆ ಅಂತ ನನಗೂ ಅಂತಹ ಹೂ ತರ್ಸ್ಕೊಡ್ತೀಯಾ ನೀನು ಅಂತ, ಹೂ ಬೇಕಮ್ಮ ಅಮ್ಮ, ಎನ್ ತುಂಬಾ ಮಲ್ಲಿಗೆಯ ಹೂವಿನ ಅಲಂಕಾರವನ್ನ ಮಾಡಿದಾರಮ್ಮ ದೇವರಿಗೆ, ಅಂತಹ ಹೂವು ನನಗೂ ಬೇಕು, ತರ್ಸ್ಕೊಡ್ತೀಯಾ ಅಂತ ನಳಿನ ಶಾರದಮ್ಮನನ್ನ ಕೇಳ್ತಾ ಇದ್ದಾಳೆ. ಪ್ರಸನ್ನ ಚಿತ್ತಳ ಪ್ರಸನ್ನ ಚಿತ್ತರಾಗಿ ಮಗಳ ಮಾತನ್ನೇ ಕೇಳುತ್ತಿದ್ದ ತಾಯಿ ಹಸುನಕ್ಕರು. ನಳಿನ ಮುಡಿದಿದ್ದ ಕಾಡು ಮಲ್ಲಿಗೆಯ ಹೂವಿನ ಕಡೆ ಅವರ ದೃಷ್ಟಿ ಹೊರಳಿತ್ತು. ನಳಿನ ಏನ್ ಮಾಡಿದಾಳೆ? ಕಾಡು ಮಲ್ಲಿಗೆಯ ಹೂವನ್ನ ಮುರಿದಿದ್ದಾಳೆ. ಛೇ, ನೋಡಿ ನನ್ನ ಮಗು ಹೇಗೆ ಮಲ್ಲಿಗೆಯ ಹೂವನ್ನ ಕೇಳ್ತಾ ಇದೆ ಅಂತ ಅವ್ರಿಗೂ ಕೂಡ ನಗು ಬರುತ್ತೆ. ಆದ್ರೆ ದೃಷ್ಟಿ ಹೊರಳಿತ್ತು. ಸುವಾಸನೆ ಇಲ್ಲದಿದ್ದರೂ ಕೂಡ ಅರಳಿ ನಿಂತಿದ್ದು ಹೂ ಬಲು ಮುದ್ದಾಗಿ ಕಾಣುತ್ತಿತ್ತು. ಕಾಡು ಮಲ್ಲಿಗೆ ಆದರೂ ಕೂಡ ಸುವಾಸನೆ ಬರ್ತಾ ಇರ್ಲಿಲ್ಲ. ಯಾರ ಮುಡಿಯಲಿತ್ತು? ನಳಿನಾನ ಇಲ್ಲಿ ನಳಿನಾನ ಎಲ್ಲೋ ಒಂದ್ ಕಡೆ ಅವಳ ಮುಡಿಯಲ್ಲಿ, ಆದ್ರೆ ಸುವಾಸನೆ ಇರ್ಲಿಲ್ಲ. ತಟ್ಟೆಯಲ್ಲಿ ಕುಂಕುಮ, ಹಣ್ಣು, ಕಾಯಿ, ಅರಿಶಿನ, ಕರ್ಪೂರ ಎಲ್ಲವನ್ನ ಇಟ್ಟು ಪೂಜಾ ಪರಿಕರಗಳನ್ನೆಲ್ಲವನ್ನ ಇಟ್ಕೊಂಡು ಶಾರದಮ್ಮ ಹೊರಗಡೆ ಬರ್ತಾ ಇದ್ದಾರೆ. ಮನೆಯಿಂದ ಹೊರಗಡೆ ಬಂದ್ರು. ಬಂದು ಇಲ್ಲ, ದೇವರ ಮೆರವಣಿಗೆ ಇನ್ನೂ ಅವರ ಬೀದಿಗೆ ಬಂದೇ ಇರ್ಲಿಲ್ಲ. ಆದ್ರೆ ಓಲಗದ ದನಿ ಹತ್ತಿರ ಹತ್ತಿರ ಬರುತ್ತಿತ್ತು. ಬೆಳಕಿನ ಆ ಇಲ್ಲಿ ಬಿಂಬ ಕಣ್ಣು ಕೋರೈಸುವ ಹಾಗೆ ಈಗ ತುಸು ದೂರದಲ್ಲಿಯೇ ದೃಷ್ಟಿಗೆ ಬೀಳುತ್ತಿತ್ತು. ಅದನ್ನ ಕಣ್ಣೆತ್ತಿ ಅಚ್ಚರಿಯಿಂದ ನೋಡುತ್ತಾ ನಿಂತಿದ್ದಂತಹ ನಳಿನ ತಾಯಿಯ ಸೀರೆಯ ನರಿಗೆಯನ್ನ ಹಿಡಿದು ಜಗ್ಗುತ್ತಿದ್ದಳು. ಅಮ್ಮ ಏನೇ ಅಮ್ಮ ಅಮ್ಮ ಅಂತ ಆ ಮಗು ಇನ್ನೇನು ಅಲ್ಲಿ ದೇವರ ಮೆರವಣಿಗೆ ಬರ್ತಾ ಇದೆ, ಅದನ್ನ ನೋಡ್ತಾ ಇರ್ತಕ್ಕಂತಹ ಶಾರದಮ್ಮನವರ ಸೀರೆಯ ಸೆರಗನ್ನ ಹಿಡಿದು ಆ ಮಗು ಏನನ್ನೋ ಕೇಳೋದಕ್ಕೆ ತವಕಿಸ್ತಾ ಇದೆ. ಏನನ್ನ ಕೇಳೋದಕ್ಕೆ ತವಕಿಸ್ತಾ ಇದೆ ಹಾಗಾದ್ರೆ? ಅಮ್ಮ, ಆ ಪೂಜಾರಿ ಕೆಟ್ಟವನ ಅಮ್ಮ? ಯಾಕೆ ಆ ಮಗು ಆ ಪೂಜಾರಿಯ ಬಗ್ಗೆ ಅವನು ಕೆಟ್ಟವನ ಅಂತ ಕೇಳ್ತಾ ಇದೆ? ಯಾಕೆಂದ್ರೆ ಮಕ್ಕಳು ಎಷ್ಟು ಸೂಕ್ಷ್ಮ ಅನ್ನೋದಕ್ಕೆ, ಅಥವಾ ಸೂಕ್ಷ್ಮಮತಿ ಅಥವಾ ಸೂಕ್ಷ್ಮ ಬುದ್ಧಿ ಇರುತ್ತೆ ಆ ಮಕ್ಕಳಿಗೆ ಅನ್ನೋದಕ್ಕೆ ನಳಿನಾಳೆ ಸಾಕ್ಷಿ. ಅಮ್ಮ, ತಾಯಿ ಸುಮ್ನಿದ್ರು, ತುಂಟ ಹುಡುಗಿ ನಳಿನ ಸುಮ್ನೆ ಇರ್ಲ ಅಮ್ಮ, ಆ ಪೂಜಾರಿ ಮತ್ತೆ ರಥದ ಮೇಲೆ ದೇವರ ಹಿಂದೆನೆ ಕುತ್ಕೊಂಡು ತೆಂಗಿನಕಾಯಿಗಳನ್ನೆಲ್ಲ ಬುಟ್ಟಿ ಒಳಗಡೆ ಹಾಕೊಳ್ತಾ ಇದ್ದ ಅಮ್ಮ. ಆ ಪೂಜಾರಿ ಇದ್ದಾನಲ್ಲಮ್ಮ ಅವಳು, ಅವನ್ ಏನ್ ಮಾಡ್ತಾ ಇದ್ನಪ್ಪ ಅಂದ್ರೆ ದೇವ್ರ ಹಿಂದೆ ಕುತ್ಕೊಂಡು ತೆಂಗಿನಕಾಯಿಗಳನ್ನೆಲ್ಲ ಏನ್ ಮಾಡ್ತಾ ಇದ್ನಪ್ಪ ಅಂತಂದ್ರೆ ಬುಟ್ಟಿ ಒಳಗಡೆ ಹಾಕೊಳ್ತಾ ಇದ್ದ ಅಮ್ಮ ಅಂತ. ನೋಡಿ, ಆ ಮಗುವಿನ ಮುಗ್ಧತೆಯಲ್ಲೂ ಕೂಡ ಯಾ ಯಾವ ರೀತಿ ಒಂದು ನಿಜ ಸಂಗತಿಯನ್ನ ಆ ಮಗು ಹೊರ ಹಾಕ್ತಾ ಇದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು.
ಆಗ ನಳಿನಾಳ ಇಲ್ಲಿ ಮುಗ್ಧತೆ ಮುಗ್ಧ ಮಾತುಗಳಿಗೆ ಶಾರದಮ್ಮನವರ ಬಳಿ ಆ ಶಾರದಮ್ಮನವರು ಆ ಮುಗ್ಧ ಮಾತುಗಳಿಗೆ ಉತ್ತ ಮುಗ್ಧ ಮಾತುಗಳ ಪ್ರಶ್ನೆಗೆ ಉತ್ತರಿಸೋದಕ್ಕೆ ತಡವರಿಸ್ತಾ ಇದ್ರು. ಈ ಮಾತಿಗೆ ತಾಯಿ ಉತ್ತರಿಸಲಿಲ್ಲ. ಅವಳ ಮನಸ್ಸು ಯೋಚನೆಗಳು ಎಲ್ಲವೂ ದೇವರ ಬಳಿ ಓಡಿದ್ದವು. ಶಾರದಮ್ಮನವರ ಮನಸ್ಸು ಯೋಚನೆಗಳೆಲ್ಲವೂ ಕೂಡ ದೇವರ ಬಳಿ ಹೋಗ್ತಾ ಇದ್ದಾವೆ. ಆದ್ರೆ ಮಗು ಕೇಳ್ತಾ ಇರ್ತಕ್ಕಂತಹ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇಲ್ಲ. ಹಾಗೇನೆ ಅಮ್ಮ ದೇವರನ್ನ ಯಾಕೆ ಪೂಜೆ ಮಾಡ್ತಾರೆ ನೋಡಿ, ಆ ಮಗು ಯಾವ ತರ ಪ್ರಶ್ನೆ ಕೇಳ್ತಾ ಇದೆಯಪ್ಪ ಅಂತಂದ್ರೆ, ನಾವು ಆಲ್ರೆಡಿ ಹೇಳಿದೀವಿ ಮನುಷ್ಯನ ಬದುಕು ನಿಂತಿರೋದೇನೆ ನಂಬಿಕೆಯ ಮೇಲೆ ಅಂತ. ಆದ್ರೆ ಮಕ್ಕಳ ಬದುಕು ನಿಂತಿರೋದೇ ಕುತೂಹಲದ ಮೇಲೆ. ಆ ಮಗು ಕುತೂಹಲದಿಂದ ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನ ತಾಯಿಗೆ ಕೇಳ್ತಾ ಇದೆ. ಯಾಕೆ ದೇವರನ್ನ ಪೂಜೆ ಮಾಡೋದು? ಮಗಳ ಅಜ್ಞಾನಕ್ಕೆ ಮರುಗುತ್ತಾ ಶಾರದಮ್ಮ ತಲೆಬಾಗಿಸಿ ನಳಿನ ಇಲ್ಲಿ ನಳಿನಾಳ ಹಣೆಯ ಮೇಲಿದ್ದ ಮುಂಗುರುಳನ್ನ ಹಿಂದಕ್ಕೆ ತೆಗೆಯುತ್ತಾ ಹೇಳಿದ್ರು. ಆ ಮಗುವನ್ನ ನಿಧಾನಕ್ಕೆ ತಲೆ ಕೂದಲನ್ನ ಹಿಂದಕ್ಕೆ ತೆಗಿತಾ ಹೇಳ್ತಾರೆ, ನಾವು ಕೆಟ್ಟದ್ದನ್ನೆಲ್ಲ ದೇವರಿಗೆ ಇಲ್ಲಿ ಇಲ್ಲಿ ಎಲ್ಲ ಒಂದ್ ಕಡೆ ನಾವೇನ್ ಮಾಡ್ತೀವಿ, ನಾವು ಕೇಳಿದ್ದನ್ನೆಲ್ಲ ಭಗವಂತ ಕೊಡ್ತಾನೆ, ಅದಕ್ಕೆ ನಾವು ದೇವರನ್ನ ಪೂಜಿಸ್ತೀವಿ. ಏನ್ ಮಾಡ್ತಾನಪ್ಪ ಅಂದ್ರೆ ದೇವರು ಕೆಟ್ಟವರನ್ನ ಶಿಕ್ಷಿಸ್ತಾನೆ, ಹಾಗೆ ಒಳ್ಳೆಯವರನ್ನ ರಕ್ಷಿಸ್ತಾನೆ, ನಾವು ಕೇಳಿದ್ದನ್ನೆಲ್ಲ ದೇವರು ಕೊಡ್ತಾನೆ ಅಂತಕ್ಕಂಥದ್ದು. ಆಗ ಮಗುಗೆ ಇನ್ನೂ ಕುತೂಹಲ ಜಾಸ್ತಿ ಆಗೋಯ್ತಿಲ್ಲಿ. ಬೆರಗುಗಣ್ಣುಗಳಿಂದ ನಳಿನ ಅದನ್ನ ಕೇಳಿ ಮರುಕ್ಷಣವೇ ಅವಳ ಮುಖದ ಮೇಲೆ ಮುಗುಳ್ನಗೆ ಮೂಡ್ತು. ಹೌದಾ, ಹಾಗಾದ್ರೆ ಅಮ್ಮ ನಾನು ಎರಡನೇ ಕ್ಲಾಸಿನಿಂದ ಪಾಸ್ ಆಗ್ಬೇಕಾದ್ರೆ ದೇವ್ರು ಪಾಸ್ ಮಾಡ್ಬಿಡ್ತಾನ ಅನ್ನೋ ರೀತಿಯಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇದ್ದೆ ನೋಡಿ. ಆ ನಳಿ ಇಲ್ಲಿ ಆ ನಳಿನಾಳ ಮುಗ್ಧ ಮನಸ್ಸಿನ ಪ್ರಶ್ನೆಗಳು ಎಷ್ಟರ ಮಟ್ಟಿಗೆ ಒಂದ್ ರೀತಿಯಲ್ಲಿ ಕತ್ತಿಯ ರೀತಿಯಲ್ಲಿ ಹರಿತವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಏನಂತ ಕೇಳ್ತಾ ಇದ್ದಾರೆ, ಅಮ್ಮ ನಾನು ಎರಡನೇ ಕ್ಲಾಸಿಂದ ಪಾಸ್ ಆಗ್ಬೇಕಾದ್ರೆ ದೇವ್ರು ಪಾಸ್ ಮಾಡಿಸ್ಬಿಡ್ತಾನ? ಈ ರೀತಿಯಾದಂತಹ ಪ್ರಶ್ನೆಗಳು. ಹ್ಞೂ, ಮತ್ತೆ ನಂಗೆ ಹೊಸ ಲಂಗ ಬೇಕಾದ್ರೆ ದೇವ್ರು ಕೊಡಿಸ್ತಾನ? ನೋಡಿ, ಆ ಮಗುವಿಗೆ ಏನೇನು ಆಸೆಗಳಿದೆಯೋ ಅದನ್ನೆಲ್ಲ ಅಮ್ಮನಿಗೆ ಹೇಳ್ತಾ ಅದು ಪೂರೈಸ್ಕೊಳ್ತಾ ಇದೆ. ನಳಿನ ಯೋಚಿಸಿದಳು. ಇನ್ನು ಯಾವ ಪ್ರಶ್ನೆ ಕೇಳಬೇಕೆಂಬ ಯೋಚನೆ ಅವಳ ಪುಟ್ಟ ತಲೆಯಲ್ಲಿ ಸುತ್ತಾಡ್ತಾ ಇತ್ತು. ಆ ಮಗು ಯೋಚನೆ ಮಾಡ್ತಾ ಇದೆ, ಇನ್ನು ಏನೇನ್ ಪ್ರಶ್ನೆ ಕೇಳ್ಬೇಕು ಅಂತ. ಓಲಗದ ಸದ್ದು ಕಿವಿಗೆ ಕೋರೈಯುತ್ತಿತ್ತು, ಆದ್ರೆ ದೀಪಮಾಲೆ ಕಣ್ಣನ್ನ ಕುಕ್ಕುತ್ತಿತ್ತು. ನಳಿನ ಕಣ್ಣಿನ ಮುಂದೆ ಮಬ್ಬು ಮಬ್ಬಾದ ಬಂದು ಚಿತ್ರ ಬಂದು ನಿಂತಿತ್ತು. ಏನು ಆ ಇಲ್ಲಿಗೆ ತಟ್ಟೆಯಲ್ಲಿ ದೀಪವನ್ನ ಇಟ್ಟಿದ್ದಾರೆ, ಆ ಪೂಜಾ ಪರಿಕರಗಳನ್ನೆಲ್ಲ ತಟ್ಟೆಯಲ್ಲಿ ಇಟ್ಕೊಂಡಿದ್ದಾರೆ. ಆದ್ರೆ ಆ ಮಗುವಿಗೆ ಈ ಎಲ್ಲಾ ವಿಚಾರಗಳನ್ನ ಮಾತನಾಡ್ತಾ ಇರ್ಬೇಕಾದ್ರೆ ಆ ಮಗುವ ಮನಸ್ಸಿನಲ್ಲಿ ಒಂದು ವಿಚಾರ ಬಂತು. ಏನಂದ್ರೆ ಅದು ಅವಳ ಗೆಳತಿ ಶಾಂತಾಳ ಬದುಕು.
ನೋಡಿ, ಶಾಂತ ಅರುಕುಲು ಲಂಗ, ಇಲ್ಲಿ ಅರಕು ಅರ್ಧೋಗಿರ್ತಕ್ಕಂತಹ ಲಂಗವನ್ನ ಹಾಕೊಂಡಿದ್ಲು. ಅವರು ಬಡವರು, ದುಡ್ಡಿಲ್ಲ ಎಂದು ಬೇರೆ ಯಾರೋ ನಳಿನಾಗೆ ಹೇಳಿದ್ದಳು ಹೇಳಿದ್ರು. ಅದನ್ನ ಕೇಳಿ ಈ ನಳಿನ ಏನ್ ಮಾಡ್ತಾ ಇದ್ದಾಳೆ, ಅಮ್ಮ ಪಾಪ ಶಾಂತ, ನನ್ನ ಗೆಳತಿಯಾಗಿರ್ತಕ್ಕಂಥ ಶಾಂತ ಅವಳು ಅವರು ತುಂಬಾ ಬಡವರಮ್ಮ, ಅವರು ಅರ್ಧೋಗಿರ್ತಕ್ಕಂತಹ ಲಂಗವನ್ನ ಹಾಕೊಂಡಿದ್ದಾಳೆ ಅಂತಕ್ಕಂಥದ್ದು, ಅವರ ಬಳಿ ದುಡ್ಡಿಲ್ಲ. ಆ ಆದ್ರೂ ಕೂಡ ಆಗ ಅಳು ಸಹ ಬಂತು ಅವಳಿಗೆ. ನಳಿನಳಿಗೆ ತುಂಬಾ ದುಃಖ ಆಯ್ತು, ಅಯ್ಯೋ ನನ್ನ ಗೆಳತಿಗೆ ಈ ರೀತಿ ಆಯ್ತಂತ. ಅಮ್ಮ ಏನಮ್ಮ ದೇವ್ರು ಇಲ್ಲಿ ದುಡ್ಡು ಕೊಡ್ತಾನ? ಮತ್ತೆ ಮಗು ಪ್ರಶ್ನೆ ಕೇಳ್ತಾ ಇದೆ, ದೇವ್ರು ದುಡ್ಡನ್ನ ಕೊಡ್ತಾನ? ಕೊಡ್ತಾನ್ ಕಣೆ ಅಂತ ತಾಯಿ ಹೇಳ್ತಾ ಇದ್ದಾರೆ. ಮತ್ತೆ ಮತ್ತೆ ಶಾಂತ ಇದ್ದ ಇದ್ದಾಳಲ್ಲ ಅಮ್ಮ, ಅವ್ರು ಯಾಕೆ ಬಡವರು? ಮತ್ತೆ ನೋಡಿ ಆ ಮಗು ಕುತೂಹಲದಿಂದ ಮತ್ತೆ ಮುಗ್ಧ ಮನಸ್ಸಿನಿಂದ ಅವ್ರು ಯಾಕೆ ಬಡವರು, ಅವ್ರ ಮನೆಯಲ್ಲಿ ಅವ್ರಮ್ಮ ನಿನ್ನ ಹಾಗೆ ದೇವ್ರ ಪೂಜೆ ಮಾಡ್ತಾರಮ್ಮ, ಆದ್ರೂ ಕೂಡ ಅವರು ಬಡವರು ಯಾಕೆ ಅನ್ನುವಂತಹ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಆ ಮಗು ಕೇಳ್ತಾನೇ ಇದೆ. ಆದ್ರೂ ಕೂಡ ಬಲು ಸರಳವಾದ ಪ್ರಶ್ನೆ, ಆದರೆ ಶಾರದಮ್ಮನ ಆ ಮಾತಿಗಾಗಿ ತಡವರಿಸುತ್ತಿದ್ದರು. ಮಗು ಕೇಳ್ತಾ ಇರ್ತಕ್ಕಂತಹ ಪ್ರಶ್ನೆಗೆ ಆ ಶಾರದಮ್ಮನವರಿಗೆ ಯಾವುದೇ ಅವರ ಕಡೆಯಿಂದ ಉತ್ತರಗಳು ಬರ್ತಾ ಇರಲಿಲ್ಲ. ಆ ಪ್ರಶ್ನೆ ಅವರ ಬಳಿ ಉತ್ತರ ಸಿದ್ಧವಿರಲಿಲ್ಲ ಅಂತಕ್ಕಂಥದ್ದು ನಾನು. ಆದ್ರೆ ಕೊನೆಗೆ ಎಲ್ಲೋ ಒಂದ್ ಕಡೆ ನಳಿನಾಳಿಗೆ ಇಲ್ಲಿ ನಿರಾಸೆ ಆಗ್ತಾ ಇತ್ತು, ಅಮ್ಮ ನಾನು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಹೇಳ್ತಾ ಇಲ್ಲ ಅಂತಕ್ಕಂಥದ್ದು. ಹಾಗಾದ್ರೆ ದೇವರು ಒಳ್ಳೆಯವನಲ್ಲ ಎಂಬ ಯೋಚನೆಯೂ ಹಾದು ಹೋಯಿತು. ಮಾತಿನ ರೂಪದಲ್ಲಿ ಯೋಚನೆ ಹೊರಗೆ ಬಂದು ಶಾಂತಾಳಿಗೆ ಅನ್ಯಾಯ ಮಾಡಿದ ದೇವರ ಬಗ್ಗೆ ಅವಳ ಪ್ರೀತಿ ಉಳಿಯುವುದು ಸಾಧ್ಯವಿರಲಿಲ್ಲ. ಹಾಗಾದ್ರೆ ದೇವರು ಒಬ್ಬರಿಗೊಂದು ರೀತಿ ಮತ್ತೊಬ್ಬರಿಗೊಂದು ರೀತಿ ಮಾಡ್ತಾ ಇದ್ದಾನ ಅನ್ನೋ ಒಂದು ಪರಿಕಲ್ಪನೆ ಆ ಮಗುವಿನಲ್ಲಿ ಎಲ್ಲೋ ಒಂದ್ ಕಡೆ ಮೂಡ್ತಾ ಇತ್ತು ಅಂತಕ್ಕಂಥ ಭಾವನೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ದೇವರು ಕೊಟ್ಟ ಇಲ್ಲಿ ಕೊಟ್ಟಾನೋ ಅಮ್ಮ, ಅಥವಾ ಇಲ್ಲೆಲ್ಲ ಒಂದ್ ಕಡೆ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ, ಹಾಗಾದ್ರೆ ದೇವ್ರು ಎಲ್ಲ ಒಂದ್ ಕಡೆ ಈಗ ಬಡವರನ್ನ ಬಡವರನ್ನಾಗಿ ಇಡ್ತಾ ಇದ್ದಾನೆ, ಅದಕ್ಕೆ ದೇವ್ರು ಏನ್ ಮಾಡ್ತಾನೆ ಇಲ್ಲಿ, ದೇವ್ರು ಕೆಟ್ಟೋನ ಅಮ್ಮ. ಆದರೆ ದೇವರ ಬಗ್ಗೆ ಮಾತು ಕೇಳಲು ಶಾರದಮ್ಮ ಸಿದ್ಧನಿರಲಿಲ್ಲ. ದೇವರು ಕೆಟ್ಟೋನ ಒಳ್ಳೆಯವನ ಅನ್ನುವಂತಹ ಇಲ್ಲಿ ಚರ್ಚೆಗೆ ಶಾರದಮ್ಮನವರು ಅವಕಾಶ ಕೊಡ್ತಾ ಇಲ್ಲ. ನಳಿನ ಮಗು ಅವಳಿಗೇನು ತಿಳಿಯುವುದಿಲ್ಲ ಎಂದು ಅವರು ತೀರ್ಮಾನಿಸಿದ್ದರು. ನಳಿನ ಆ ಮಗು ಆ ಮಗುಗೇನು ತಿಳಿಯೋದಿಲ್ಲ, ತಿಳಿದನೆ ತನಗೆ ಅರಿವಿಲ್ಲದೆ ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳ್ತಾ ಇದೆ ಅಂತ ಅನ್ಕೊಳ್ತಾರೆ. ಸಾಕೆ ನಿನ್ನ ಮಾತು ಎಂದು ಗದರಿಸಿದರು. ಕೋಪದಿಂದ ಗದರಿಸ್ತಾರೆ. ಅವರ ಎದುರಿಗೆ ಬರುತ್ತಿದ್ದ ಮೆರವಣಿಗೆ ಬೇರೆ ಬೀದಿಗೆ ತಿರುಗಿತ್ತು, ಇಲ್ಲಿ ಬೇರೆ ಬೀದಿಗೆ ತಿರುಗಿತ್ತು. ಅವ್ರ ಎದುರಿಗೆ ಬರ್ತಾ ಇರ್ತಕ್ಕಂಥ ಮೆರವಣಿಗೆ ಏನಾಯ್ತು, ಬೇರೆ ಬೀದಿಗೆ ತಿರುಗಿತ್ತು. ಕಣ್ಣು ಕೋರೈಸುತ್ತಿದ್ದ ಬೆಳಕು ಮಾಯವಾಯಿತು. ಓಲಗದ ಸದ್ದು ಬರು ಬರುತ್ತಾ ಕರಗಿ ಹೋಗಿತ್ತು.
ಹೀಗೆ ಇದು ನಿಟ್ಟುಸಿರು ಬಿಟ್ಟು ಶಾರದಮ್ಮ ಅವರಿಗೆ ನಿರಾಶೆಯಾಯಿತು. ಅವರ ಬೀದಿಗೆ ದೇವರೇ ಬರಲಿಲ್ಲ, ಅವರ ಬೀದಿಗೆ ಅಂತೂ ಇಂತೂ ದೇವರೇ ಬರಲಿಲ್ಲ. ನೋಡಿ, ಮನುಷ್ಯನ ಬದುಕು ನಿಂತಿರೋದೇ ನಂಬಿಕೆಯ ಮೇಲೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂದ್ರೆ ಶಾರದಮ್ಮನವರ ಬೀದಿಗೆ ಅಥವಾ ಮನೆಯ ಮುಂದೆ ದೇವರೇ ಬರಲಿಲ್ಲ. ಹಾಗೇನೆ ಇಲ್ಲಿ ನಾವು ಗಮನಿಸ್ಬೋದು, ನಳಿನ ಅಳ ಒಂದು ಮುಗ್ಧ ಮನಸ್ಸಿನ ಅಥವಾ ನಳಿನಾಳಲ್ಲಿ ಉದುಗಿರ್ತಕ್ಕಂತಹ ಒಂದು ಕುತೂಹಲದ ಪ್ರಶ್ನೆಗಳಿಗೆ ಶಾರದಮ್ಮನವರು ಎಷ್ಟರ ಮಟ್ಟಿಗೆ ಉತ್ತರವನ್ನ ನೀಡಿದ್ರು ಅಂತಕ್ಕಂಥದ್ದು, ಅಥವಾ ಶಾರದಮ್ಮ ಮತ್ತು ನಳಿನಾಳ ನಡುವೆ ನಡೆದ ಸಂಭಾಷಣೆಯ ಬಗ್ಗೆ ವಿವರಿಸಿ ಅಂತಕ್ಕಂತಹ ಪ್ರಶ್ನೆಗಳನ್ನ ಕೇಳ್ಬೋದು. ಇದಿಷ್ಟು ದೇ ಇಲ್ಲಿ ದೇವರೇ ಬರಲಿಲ್ಲ ಬಾ ಇಲ್ಲಿ ಕಥಾಭಾಗ ಒಂದು. ಮುಂದಿನ ತರಗತಿಯಲ್ಲಿ ಕಥಾಭಾಗ ಎರಡರಲ್ಲಿ ಇನ್ನು ಬೇರೆ ವಿಚಾರಗಳಿವೆ, ಬೇರೆ ಪಾತ್ರಗಳ ವಿಚಾರಗಳಿವೆ. ಕಥಾಭಾಗ ಒಂದರಲ್ಲಿ ಶಾರದಮ್ಮ ಮತ್ತೆ ನಳಿನ ನಡುವೆ ಏನೇನು ಸಂಭಾಷಣೆಗಳು ನಡೆದೋ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಇನ್ನೂ ನನ್ನ ಚಾನೆಲ್ ಅನ್ನ ನೀವು ವಿಡಿಯೋ ನೋಡು ಕೂಡ ಅರ್ಥ ಮಾಡ್ಕೊಂಡು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಅಂತ ಹೇಳ್ತಾ ಇವತ್ತಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.